ಇಂದಿನ ಜಗತ್ತಿನಲ್ಲಿ ಮಕ್ಕಳಿಗೆ ಪ್ರೇರಣೆ ಹೇಗೆ ನೀಡಬಹುದು? ಮಕ್ಕಳ ಮುಂದೆ ಪೋಷಕರು ತಪ್ಪಿಸಿಕೊಳ್ಳಬೇಕಾದ ಮಾತು, ನಡವಳಿಕೆ ಹಾಗೂ ಕೆಲವು ಗುಣಲಕ್ಷಣಗಳು. ಮಕ್ಕಳಿಂದ ಕೆಲವು ಮಾತುಗಳು ಮತ್ತು ವರ್ತನೆಗಳನ್ನು ನಾವು ದೂರ ಇಡಬಹುದೇ? ಹೌದು, ಖಂಡಿತವಾಗಿಯೂ ಮಾಡಲೇಬೇಕು. ಬಹಳಷ್ಟು ಪೋಷಕರು ಗಮನಿಸುತ್ತಲೇ ಇಲ್ಲ. ಆದರೆ ಮಕ್ಕಳ ಮುಂದೆ ಅದೇ ಮಾತುಗಳನ್ನು ಮತ್ತೆ ಮತ್ತೆ ಹೇಳುತ್ತಾ ಇರುತ್ತಾರೆ. ಉದಾಹರಣೆಗೆ ಸಾಮಾನ್ಯವಾಗಿ ಹೇಳುವ ಮಾತು, ನನ್ನ ಮಗು ಊಟನೇ ಮಾಡ್ತಿಲ್ಲ. ಇದು ಎಲ್ಲ ತಾಯಂದಿರ ಮುಖ್ಯ ತೊಂದರೆಯಾಗಿದೆ. ಹಾಯ್, ನಾನು Shruti, M I L L U L O A ನನ್ನ ಚಾನಲ್. ಇದು ನಿಮ್ಮ ಸಕಾರಾತ್ಮಕತೆ ಮತ್ತು ರೂಪಾಂತರದ ಸ್ಥಳ. ನನ್ನ ಚಾನೆಲ್ನಲ್ಲಿ ನಾನು ನಿಮ್ಮ ನಕಾರಾತ್ಮಕ ಆಲೋಚನೆಗಳನ್ನು ಬಿಡಿಸಲು, ಮನೋಭಾವವನ್ನು ಬದಲಾಯಿಸಲು ಮತ್ತು ನೀವು ಬಯಸಿದ ಜೀವನವನ್ನು ಆಕರ್ಷಿಸಲು ಪ್ರೇರಣಾದಾಯಕ ವಿಡಿಯೋಗಳನ್ನು ಹಂಚಿಕೊಳ್ಳುತ್ತೇನೆ. ನಾನು ಲಾ ಆಫ್ ಅಟ್ರಾಕ್ಷನ್ ಕೋಚ್ ಮತ್ತು ಹೀಲರ್. ನನ್ನ ಧ್ಯೇಯ ನಿಮ್ಮನ್ನು ಸ್ವಪ್ರೀತಿ, ಸಮೃದ್ಧಿ ಮತ್ತು ಆತ ಆತಂಕ ಶಾಂತಿಯತ್ತ ಮಾರ್ಗದರ್ಶನ ಮಾಡುವುದಾಗಿದೆ. ನನ್ನ ವಿಡಿಯೋಗಳು ನಿಮಗೆ ಪ್ರೇರಣೆ ನೀಡಿದರೆ ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಷಯಗಳಿಗಾಗಿ ಬೆಲ್ ಐಕನ್ನನ್ನು ಒತ್ತಲು ಮರೆಯಬೇಡಿ. ಈ ಪ್ರೀತಿಯನ್ನು ನಿಮ್ಮ ಕುಟುಂಬ ಮತ್ತು ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಬನ್ನಿ, ನಾವು ಸೇರಿ ಸಕಾರಾತ್ಮಕತೆಯನ್ನು ಹರಡೋಣ. ಯಾವಾಗಲಾದರೂ ಸಂಬಂಧಿಕರು, ಸ್ನೇಹಿತರು ಅಥವಾ ದಾರಿಯಲ್ಲಿ ತರಕಾರಿ ಮಾರುವವನು ಕೇಳಿದಾಗ, ಏಕೆ ಮಗು ಇಷ್ಟು ಸಣ್ಣದಾಗಿದೆ? ಮತ್ತೆ ಅದೇ ಉತ್ತರ, ಅವಳು ಅಥವಾ ಅವನು ಊಟ ಮಾಡ್ತಿಲ್ಲ. ಮಕ್ಕಳು ಕ್ರೋಧಿಸಿದಾಗ, ಅತಿಯಾದ ಚಂಚಲರಾದಾಗ ಅಥವಾ ಹಠ ಮಾಡುತ್ತಲೇ ಇರುವಾಗ ಇದೇ ಮಾತುಗಳನ್ನು ಪೋಷಕರು ಮತ್ತೆ ಮತ್ತೆ ಹೇಳುತ್ತಿರುತ್ತಾರೆ. ನಾನು ನನ್ನ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೇನೆ, ನಮ್ಮ ಮಾತುಗಳಿಗೆ ಶಕ್ತಿ ಇದೆ. ಯಾವ ಮಾತನ್ನು ನಾವು ಹೆಚ್ಚು ಹೆಚ್ಚು ಹೇಳ್ತಿರ್ತೀವೋ ಅದಕ್ಕೆ ಇನ್ನಷ್ಟು ಶಕ್ತಿ ಕೊಟ್ಟಂತೆ. ಡಾಕ್ಟರ್ ಮಸಾರು ಇಮೋಟೊ ಅವರ ವಾಟರ್ ಎಕ್ಸ್ಪೆರಿಮೆಂಟ್ ಅನ್ನು ಇದು ಸಾಬೀತು ಮಾಡಿದೆ. ಮಾತುಗಳಲ್ಲಿ ಕಂಪನಗಳು ಹೊಂದಿರುತ್ತವೆ. ನೆಗೆಟಿವ್ ಮಾತುಗಳು ನೆಗೆಟಿವಿಟಿಯನ್ನು ಮಾದರಿಯನ್ನು ಸೃಷ್ಟಿಸುತ್ತವೆ. ಪಾಸಿಟಿವ್ ಮಾತುಗಳು ಸುಂದರ ಮಾದರಿಯನ್ನು ಸೃಷ್ಟಿಸುತ್ತದೆ. ನೀವು ನನ್ನ ಹಿಂದಿನ ವಿಡಿಯೋ ವರ್ಡ್ಸ್ have power ಮಾತುಗಳಲ್ಲಿ ಶಕ್ತಿ ಇದೆ, ಇದನ್ನು ನೋಡಬಹುದು. ಉದಾಹರಣೆಗೆ, ಒಬ್ಬ ತಾಯಿ ತನ್ನ ತಾಯಿಯೊಡನೆ ಫೋನಿನಲ್ಲಿ ಹೇಳುತ್ತಿರುತ್ತಾಳೆ, ನನ್ನ ಮಗಳು ಅಥವಾ ಮಗ ಇತ್ತೀಚೆಗೆ ಊಟನೇ ಮಾಡ್ತಿಲ್ಲಮ್ಮ. ಕರೆ ಮುಗಿದ ನಂತರ ಅಜ್ಜಿ ತಾತನಿಗೆ ಹೇಳುತ್ತಾಳೆ, ಯಾಕೋ ನಮ್ಮ ಮೊಮ್ಮಗಳು ಇತ್ತೀಚೆಗೆ ಏನೂ ತಿಂತಿಲ್ಲ. ಮತ್ತೆ ಅದೇ ನೆರೆಮನೆಯವರು ಸ್ನೇಹಿತರ ಜೊತೆ ಮಾತನಾಡುವಾಗ ಅದೇ ಮಾತು. ಪಾರ್ಕ್ನಲ್ಲಿ ಅವರ ಫ್ರೆಂಡ್ಸ್ಗಳ ಜೊತೆ ಮಾತನಾಡುವಾಗಲೂ ಮತ್ತೆ ಅದೇ ಕತೆ. ಈ ಮಾತುಗಳು ಬಾಯಿಂದ ಬಾಯಿಗೆ ಹರಡುತ್ತಾ ಹೋಗುತ್ತವೆ. ಮತ್ತೆ ಮತ್ತೆ ಹೇಳುವುದರಿಂದ ಇದು ಒಂದು ಮಂತ್ರದಂತೆ ಆಗುತ್ತದೆ. ಮತ್ತೊಮ್ಮೆ ನೆನಪಿಡಿ, ನೀವು ಏನನ್ನೇ ಮತ್ತೆ ಮತ್ತೆ ಹೇಳ್ತಿದ್ರೆ ಅದೇ ಮ್ಯಾನಿಫೆಸ್ಟ್ ಅಂದರೆ ವಾಸ್ತವ ಮಾಡ್ತಿದ್ದಂಗೆ ಆಗುತ್ತೆ. ಹೀಗಾಗಿ ಮಕ್ಕಳು ಮೊದಲಿನಿಂದ ಹೇಗಿದ್ದರೋ ಆ ಥರ ಇರುವುದಿಲ್ಲ. ಅವರು ನಿಧಾನವಾಗಿ ನೀವು ಹೇಳಿದಂತೆ ಆಗ್ತಾ ಹೋಗ್ತಾರೆ. ಮಕ್ಕಳ ಬಗ್ಗೆ ಹೇಳಬಾರದಂಥ ಕೆಲವು ನೆಗೆಟಿವ್ ವರ್ಡ್ಸ್ಗಳು. ಅವನು ಸೋಮಾರಿ, ಅವಳು ಓದಲು ಬರೆಯಲು ಇಚ್ಛೆ ಪಡುವುದಿಲ್ಲ, ಅವನು ತುಂಬ ನಿಧಾನ, ಇವಳು ಯಾವಾಗಲೂ ಮೊಬೈಲ್ ಮತ್ತು ಟಿ ವಿಯನ್ನೇ ನೋಡ್ತಿರ್ತಾಳೆ, ಅವನು ಸರಿಯಾಗಿ ಓದ್ತಿಲ್ಲ. ಇಂತಹ ನೆಗೆಟಿವ್ ಮಾತುಗಳನ್ನು ಮಕ್ಕಳಿಗೆ ಎಂದಿಗೂ ಬಳಸಬಾರದು. ಏಕೆಂದರೆ ನಿಮ್ಮ ಮಾತುಗಳಿಗೆ ಶಕ್ತಿ ಇದೆ ಮತ್ತು ಆ ಶಕ್ತಿ ವಾಸ್ತವವಾಗುತ್ತದೆ. ಮಕ್ಕಳ ಮುಂದೆ ಪೋಷಕರು ತಪ್ಪಿಸಿಕೊಳ್ಳಬಹುದಾದ ಕೆಲವು ವಿಷಯಗಳು. ಜಗಳ ಅಥವಾ ಜೋರಾಗಿ ಕೂಗುವುದು. ಮಕ್ಕಳು ಪೋಷಕರು ಜಗಳ ಮಾಡುವಾಗ ಅದನ್ನು ನೋಡಿ ಸುರಕ್ಷಿತ ಅನಿಸುವುದಿಲ್ಲ. ಅವರಿಗೆ ಭಯ, ಅಸುರಕ್ಷತೆ ಬರುತ್ತದೆ. ಕೆಲವೊಮ್ಮೆ ಇದು ನನ್ನ ತಪ್ಪು ಅನಿಸುತ್ತೆ ಅಂತಲೂ ಭಾವಿಸ್ತಾರೆ. ಬದಲಾಗಿ ಶಾಂತವಾಗಿ ಮಾತಾಡಿ ಅಥವಾ ಮಕ್ಕಳೇ ಇಲ್ಲದ ಜಾಗದಲ್ಲಿ ಸಮಸ್ಯೆ ಪರಿಹರಿಸಿಕೊಳ್ಳಿ. ಮೊಬೈಲ್, ಟಿವಿ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಹೆಚ್ಚು ಬಳಸುವುದು. ಪೋಷಕರು ಯಾವಾಗಲೂ ಫೋನಿನಲ್ಲೇ ಇದ್ದರೆ ಮಕ್ಕಳಿಗೆ ಅವರನ್ನು ನಿರ್ಲಕ್ಷಿಸುತ್ತಿದ್ದಾರೆ ಅನಿಸತೊಡಗುತ್ತದೆ. ಮಕ್ಕಳಿಗೆ ಗ್ಯಾಜೆಟ್ಗಳೇ ನಮ್ಮಿಂದಲೂ ಮುಖ್ಯ ಎಂದೆನಿಸುತ್ತದೆ. ಬದಲಾಗಿ ಕುಟುಂಬ ಸಮಯದಲ್ಲಿ ಫೋನನ್ನು ಬದಿಗಿಡಿ, ಮಕ್ಕಳ ಜೊತೆ ಮಾತಾಡಿ, ಆಟ ಆಡಿ, ನಕ್ಕು ನಲಿಯಿರಿ. ಇತರರ ಬಗ್ಗೆ ಕೆಟ್ಟದಾಗಿ ಮಾತನಾಡುವುದು.
ನೀವು ಗಾಸಿಪ್ ಮಾಡಿದರೆ ಅಥವಾ ಇತರರನ್ನು ಟೀಕಿಸಿದರೆ ಮಕ್ಕಳು ಅದನ್ನೇ ಕಲಿಯುತ್ತಾರೆ. ನೆಗೆಟಿವ್ ಮಾತುಗಳು ಮಕ್ಕಳ ಮನಸ್ಸಿನಲ್ಲಿ ನೆಗೆಟಿವಿಟಿ ಉಂಟು ಮಾಡುತ್ತದೆ. ಬದಲಾಗಿ ಒಳ್ಳೆಯದಾಗಿ ಮಾತನಾಡಿ, ಗೌರವ ತೋರಿಸಿ ಅಥವಾ ಏನು ಒಳ್ಳೆಯದು ಮಾತನಾಡಲಾಗಲಿಲ್ಲ ಅಂದರೂ ನೀವು ಮೌನವಾಗಿರಿ. ಯಾವಾಗಲೂ ಒತ್ತಡ ಮತ್ತು ತಳಮಳ ತೋರಿಸುವುದು. ಮಕ್ಕಳು ನಿಮ್ಮ ಪ್ರತಿಯೊಂದನ್ನು ಗಮನಿಸುತ್ತಾರೆ. ನಿಟ್ಟುಸಿರು, ಕೋಪ, ಕಠಿಣದ ಮಾತುಗಳನ್ನು ಗಮನಿಸುತ್ತಾರೆ. ಪೋಷಕರಿಂದ ನಿರಂತರ ಒತ್ತಡ ಬಂದರೆ ಮಕ್ಕಳು ಕೂಡ ಆತಂಕರಾಗುತ್ತಾರೆ. ಬದಲಾಗಿ ಆಳವಾಗಿ ಉಸಿರೆಳೆದು ನಗು ಇರಲಿ. ಕಷ್ಟದ ಸಮಯದಲ್ಲೂ ಶಾಂತವಾಗಿ ಇರೋದು ತೋರಿಸಿ. ಪರಸ್ಪರ ಅವಮಾನ ಮಾಡುವುದು. ತಂದೆ ತಾಯಿಯನ್ನು ಅಥವಾ ತಾಯಿ ತಂದೆಯನ್ನು ಮಕ್ಕಳ ಮುಂದೆ ಅವಮಾನ ಮಾಡಿದರೆ ಮಕ್ಕಳು ಕೂಡ ಅವಮಾನ ಕಲಿಯುತ್ತಾರೆ. ಮಕ್ಕಳಿಗೆ ಪೋಷಕರಲ್ಲಿ ಪ್ರೀತಿ, ಕಾಳಜಿ, ಗೌರವ ಕಾಣಬೇಕು. ಬದಲಾಗಿ ಶಾಂತವಾಗಿ ವರ್ತಿಸಿ, ದಯೆ ತೋರಿಸಿ, ಕೃತಜ್ಞತೆ ವ್ಯಕ್ತಪಡಿಸಿ. ಇದರಿಂದ ಮಕ್ಕಳು ಕೂಡ ಸುರಕ್ಷಿತ ಅನಿಸುತ್ತದೆ. ಕಠಿಣ ಅಥವಾ ಅಸಭ್ಯ ಭಾಷೆಗಳನ್ನು ಬಳಸುವುದು. ಮಾತುಗಳು ಕೆಲಸಕ್ಕಿಂತ ಹೆಚ್ಚು ನೋವು ಕೊಡುತ್ತವೆ. ಮಕ್ಕಳು ಅದನ್ನು ಮರೆಯುವುದಿಲ್ಲ. ಮಕ್ಕಳು ಆ ಮಾತುಗಳನ್ನು ಶಾಲೆ ಅಥವಾ ಸ್ನೇಹಿತರ ಬಳಿಯೂ ಬಳಸತೊಡಗುತ್ತಾರೆ. ಬದಲಾಗಿ ಸ್ವತಃ ಸೌಮ್ಯ, ಪಾಸಿಟಿವ್ ಭಾಷೆ ಬಳಸುವುದರ ಮೂಲಕ ಅವರಿಂದ ಅವರಿಂದ ನಾವು ಕಲಿಯಬಹುದು, ಅವರಿಗೂ ಕಲಿಸಬಹುದು. ಮಕ್ಕಳ ಭಾವನೆಗಳನ್ನು ನಿರ್ಲಕ್ಷಿಸುವುದು. ಮಕ್ಕಳು ಮಾತನಾಡಲು ಬಂದಾಗ ಈಗ ಬೇಡ, ನಾನು ತುಂಬ ಬ್ಯುಸಿ ಎಂದರೆ ಅವರಿಗೆ ತಮ್ಮದು ಮುಖ್ಯವಲ್ಲ ಅನಿಸತೊಡಗುತ್ತದೆ. ನಿಧಾನವಾಗಿ ಅವರು ತಮ್ಮ ಭಾವನೆಗಳನ್ನು ಹಂಚಿಕೊಳ್ಳುವುದೇ ನಿಲ್ಲಿಸುತ್ತಾರೆ. ಬದಲಾಗಿ ಸಾಧನೆಯಿಂದ ಕೇಳಿ, ಸಣ್ಣ ವಿಷಯವಾದರೂ ಗಮನಿಸಿ. ಇದು ವಿಶ್ವಾಸ ಮತ್ತು ಹತ್ತಿರತೆಗಳನ್ನು ನಿರ್ಮಿಸತೊಡಗುತ್ತದೆ. ಕೊನೆಯಲ್ಲಿ ಮುಖ್ಯ ಅಂಶ, ಮಕ್ಕಳು ಪೋಷಕರನ್ನೇ ನೋಡಿ ಕಲಿಯುತ್ತಾರೆ. ಮನೆಯಲ್ಲಿ ಪ್ರೀತಿ, ಶಾಂತಿ ಮತ್ತು ದಯೆ ಕಂಡರೆ ಮಕ್ಕಳು ಸಹಜವಾಗಿಯೇ ಸಂತೋಷಿ, ಆತ್ಮವಿಶ್ವಾಸಿ ಮತ್ತು ಗೌರವಪೂರ್ಣ ವ್ಯಕ್ತಿಗಳಾಗಿ ಮುಂದೆ ಬೆಳೆಯುತ್ತಾರೆ. ಸಣ್ಣ ಪಾಸಿಟಿವ್ನೆಸ್ನ ನಿಯಮಗಳು. ಮೊದಲನೆಯದು, ಮನೆಗೆ ಬಂದಾಗ ಮೊಬೈಲನ್ನು ಒಂದು ಜಾಗದಲ್ಲಿ ಇಡಿ. ತುರ್ತು ಪರಿಸ್ಥಿತಿ ಇದ್ದರೆ ಮಾತ್ರ ಉಪಯೋಗಿಸಿ, ಇಲ್ಲದಿದ್ದರೆ ಸಂಪೂರ್ಣ ಕುಟುಂಬಕ್ಕೆ ಸಮಯ ಕೊಡಿ. ಫೋನಿಗೆ ದೊಡ್ಡ ಸ್ಟಾಪ್ ಕೊಡಿ.
ಎರಡನೆಯದು, ಮಲಗುವ ಮೊದಲು ಒಂದು ಗಂಟೆ ಮತ್ತು ಬೆಳಗ್ಗೆ ಎದ್ದ ತಕ್ಷಣ ಒಂದು ಗಂಟೆ ಫೋನ್ ಬಳಸಬೇಡಿ. ಇದು ನಿಮ್ಮ ಮನಸ್ಸು ಮತ್ತು ದೇಹಕ್ಕೆ ಪವಿತ್ರತೆಯ ಸಮಯ. ಇಂದಿನ ದಿನಗಳಲ್ಲಿ ಶಾಲೆಗಳಿಂದ ವಾಟ್ಸಪ್ ಗ್ರೂಪಿನಲ್ಲಿ ಸಂದೇಶ ಕಳಿಸುತ್ತಿರುತ್ತಾರೆ. ಆದರೂ ರಾತ್ರಿ ಮತ್ತು ಬೆಳಗಿನ ಜಾವ ಫೋನನ್ನು ತಪ್ಪಿಸಲು ಪ್ರಯತ್ನಿಸಿ. ಬೆಳಗಿನ ಧನ್ಯವಾದ ಅಂದರೆ ಗ್ರ್ಯಾಟಿಟ್ಯೂಡ್ ಮತ್ತು ಅಫರ್ಮೇಷನ್. ಈ ಸುಂದರದ ಹೊಸ ದಿನಕ್ಕೆ ಧನ್ಯವಾದಗಳು. ನಾನು ಜೀವನದ ಉಡುಗೊರೆಯಿಂದಾಗಿ ಕೃತಜ್ಞತೆ ಹೊಂದಿರುತ್ತೇನೆ. ನನ್ನ ದಿನ ಸಂತೋಷ, ಶಕ್ತಿ ಮತ್ತು ಫಲಿತಾಂಶಗಳಿಂದ ತುಂಬಿರುತ್ತದೆ. ಇಂದು ನನ್ನ ಪ್ರತಿಯೊಂದು ಕೆಲಸದಲ್ಲೂ ಪಾಸಿಟಿವಿಟಿ, ಯಶಸ್ಸು ಮತ್ತು ಸಂತೋಷವನ್ನು ಸ್ವಾಗತಿಸುತ್ತೇನೆ. ರಾತ್ರಿ ಧನ್ಯವಾದ ಮತ್ತು ಅಫರ್ಮೇಷನ್. ಇಂದು ನನ್ನ ಶಾಲೆ ಅಥವಾ ಕಚೇರಿಯಲ್ಲಿ ಚೆನ್ನಾಗಿ ಸಮಯವನ್ನು ಕಳೆಯಲಾಗಿದೆ. ಈ ಸುಂದರ ಮತ್ತು ಅರ್ಥಪೂರ್ಣ ದಿನಕ್ಕೆ ಧನ್ಯವಾದಗಳು. ನಾನು ಎಲ್ಲ ಚಿಂತೆಗಳನ್ನು ಬಿಡುತ್ತೇನೆ ಮತ್ತು ಶಾಂತಿಯುತವಾಗಿ ವಿಶ್ರಾಂತಿ ಪಡೆಯುತ್ತೇನೆ. ನಾಳೆ ಇನ್ನೂ ಪ್ರಕಾಶ ಸಮಯ ಮತ್ತು ಸಂತೋಷದಿಂದ ಕೂಡಿರುವ ದಿನವಾಗಲಿ. ಧನ್ಯವಾದಗಳು.